Iran ಮತ್ತು israel ನಡುವೆ ವಾಸ್ತವವಾಗಿ ಏನಾಗ್ತಾ ಇದೆ ಅನ್ನೋದ್ರ ಡೀಟೇಲ್ಸ್ ಅನ್ನ ಪ್ರತಿದಿನ ನಿಮ್ಮ ಮುಂದಿಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಹಾಗೇನೆ ನಿಖರವಾದ ಮಾಹಿತಿಯನ್ನ ಕೊಡುವಂತಹ ಪ್ರಯತ್ನ ಇದಾಗಿದೆ. ಸೊ ಹಾಗಿದ್ರೆ ಇದೀಗ ದೀರ್ಘಕಾಲದ ಯುದ್ಧ ನಡೀತಾ ಇತ್ತು. ಇದರ ನಡುವೆ ಇದೀಗ ಡೊನಾಲ್ಡ್ ಟ್ರಂಪ್ ಮಧ್ಯಸ್ಥಿಕೆಯನ್ನ ವಹಿಸಿ ಕದನ ವಿರಾಮದ ಘೋಷಣೆ ಮಾಡಿರುವ ಬೆನ್ನಲ್ಲೇ ಇರಾನ್ ಇದನ್ನ ತಳ್ಳಿ ಹಾಕಿತ್ತು. ಆದ್ರೆ ಇದೀಗ ಇರಾನ್ನ ವಿದೇಶಾಂಗ ಸಚಿವ ಸೈಯದ್ ಅಬ್ಬಾಸ್ ನಿರಂತರವಾಗಿ ತಮಗೆ ಶಸ್ತ್ರಾಸ್ತ್ರ ಪಡೆಗಳನ್ನು ಒದಗಿಸಿದಂತಹ ಟೆಹರಾನ್ಗೆ ಧನ್ಯವಾದಗಳನ್ನ ತಿಳಿಸಿದ್ದಾರೆ. ಸೊ ಹಾಗಾಗಿ ಇದೊಂದು ಕದನ ವಿರಾಮದ ಸೂಚನೆಯನ್ನೇ ಕೊಟ್ಟಿದೆ. ಸದ್ಯ ಇದೀಗ ಇರಾನ್ಗೆ ನಿಜವಾಗಿಯೂ ನಷ್ಟ ಆಗಿದೆಯಾ ಅನ್ನೋ ಅನುಮಾನವನ್ನ ಹುಟ್ಟು ಹಾಕಿರೋದು ಯಾರು ಗೊತ್ತಾ? ಇದೊಂದು ಶಾಕಿಂಗ್ ವಿಚಾರ. ಅಮೆರಿಕಾನೇ ಈ ಒಂದು ಪ್ರಶ್ನೆ ಮೂಡುವಂತೆ ಮಾಡಿದೆ. ಇದು B-2 bomber ಅಂದ್ರೆ ಬಂಕರ್ ಬಸ್ಟಿಂಗ್ ಬಾಂಬರ್ಗಳನ್ನ ಬಳಸಿ ನೆಲದಿಂದ 300 ಅಡಿ ಒಳಗೆ ಹೋಗಿ ಯುರೇನಿಯಂ ಎನ್ರಿಚ್ಮೆಂಟ್ ಸೆಂಟರ್ಗಳನ್ನ ಹಾಗೂ ಅವರ ಲ್ಯಾಬ್ಗಳನ್ನ ಧ್ವಂಸ ಮಾಡಿದೆ ಅಂತ ಹೇಳಿ ವರದಿಯನ್ನ ಮಾಡಿತ್ತು. ಆದ್ರೆ ಇದು ನಿಜಾನ ಅನ್ನುವಂತಹ ಸಂಶಯ ಇದೀಗ ಎದುರು ಬಂದಿದೆ. ಆದ್ರೆ ಇದು ನಿಜಾನ ಅನ್ನುವಂತಹ ಸಂಶಯ ಇದೀಗ ಕಾಡ್ತಾ ಇದೆ. ಇದಕ್ಕೆ ಕಾರಣ ಆಗಿರೋದು ಅಮೆರಿಕದ ಸುದ್ದಿ ಸಂಸ್ಥೆಗಳೇ ಅನ್ನೋದು ಶಾಕಿಂಗ್ ವಿಚಾರ. ಒಂದು ಕಡೆ ಇರಾನ್ನ ಅಣುಸ್ಥಾವರಗಳೆಲ್ಲ ಧ್ವಂಸವಾಗಿ ನಾಶ ಆಗೋಗ್ಬಿಟ್ಟಿದೆ, ನಾಗರಿಕರಿಗೂ ದೊಡ್ಡ ಮಟ್ಟಿನಲ್ಲಿ ತೊಂದರೆ ಆಗಿದೆ ಅನ್ನುವಂತಹ ವರದಿಗಳನ್ನ ಈಗಾಗಲೇ ನೀವು ನೋಡಿರ್ತೀರಿ. ಆದ್ರೆ ಇರಾನ್ ಒಂದು ಮುಸ್ಲಿಂ ರಾಷ್ಟ್ರ ಅನ್ನೋ ಕಾರಣಕ್ಕೆ ಎಲ್ಲರೂ ಇರಾನ್ ಮೇಲೆ ಈ ರೀತಿ ಸುಳ್ಳು ಆರೋಪವನ್ನು ಮಾಡ್ತಿದ್ದಾರೆ ಅಥವಾ ನಿಜವಾಗಿ ಇದು ನಡೆದಿದೆಯಾ ಅನ್ನೋ ಸಂಶಯವನ್ನ ಹುಟ್ಟು ಹಾಕಿರೋದೇ ಅಮೆರಿಕದ ಸುದ್ದಿ ಸಂಸ್ಥೆಗಳು. ಹಾಗಿದ್ರೆ ಅಮೆರಿಕದ ಸುದ್ದಿ ಸಂಸ್ಥೆಗಳು ಸ್ವತಃ B-2 ಬಾಂಬರ್ಗಳನ್ನ ಬಳಸಿ ನಾಶ ಮಾಡಿದ್ದೇವೆ ಅನ್ನುವಂಥ ವರದಿಯನ್ನ ಕೊಟ್ಟಿತ್ತು. ಏನಿದು ಸಂಶಯ ಬರೋದಕ್ಕೆ ಕಾರಣ ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ಇದೀಗ ಅಂತಾರಾಷ್ಟ್ರೀಯ ಅಟಾಮಿಕ್ ಎನರ್ಜಿ ಸೆಂಟರ್ ಕೊಟ್ಟಿರುವಂತಹ ವರದಿ ಪ್ರಕಾರ ಅಮೆರಿಕ ಬಳಸಿದಂತಹ B-2 ಬಾಂಬರ್ಗಳು ಟುಸ್ಸಾಗಿರುವ ಸಾಧ್ಯತೆನೇ ಹೆಚ್ಚಿದೆ. ಅಮೆರಿಕ B-2 ಬಾಂಬರ್ಗಳನ್ನು ಬಳಸಿ 14,000 ಕೆಜಿ ತೂಕದ ಮಿಸೈಲ್ನಲ್ಲಿ ಯುರೇನಿಯಂ ಸೆಂಟರ್ಗಳಿಗೆ ಹೋಗಿ, ಅಂದ್ರೆ ನೆಲದಿಂದ 300 ಅಡಿ ಒಳ ಹೊಕ್ಕು ಯುರೇನಿಯಂ ಸೆಂಟರ್ಗಳನ್ನ, ಯುರೇನಿಯಂ ಎನ್ರಿಚ್ಮೆಂಟ್ ಅಂದ್ರೆ ಏನು ಅಲ್ಲಿ ಲ್ಯಾಬ್ಗಳಿತ್ತು ಎಲ್ಲವನ್ನ ಧ್ವಂಸ ಮಾಡಿದೆ. ಇರಾನ್ ಇನ್ನು ಮುಂದೆ ಅಣುಸ್ಥಾವರಗಳಲ್ಲಿ ನ್ಯೂಕ್ಲಿಯರ್ ಬಾಂಬ್ ವೆಪನ್ಗಳನ್ನ ತಯಾರು ಮಾಡೋದೇ ತುಂಬಾ ಕಷ್ಟ ಸಾಧ್ಯ ಅನ್ನುವಂತಹ ವರದಿಯನ್ನ ಕೂಡ ಮಾಡಿತ್ತು. ಸೊ ಇದಕ್ಕೆ ಪ್ರತ್ಯುತ್ತರವಾಗಿ ಇರಾನ್ ಅಧ್ಯಕ್ಷ ಅಲ್ ಖಮೇನಿ ಕೂಡ ಯುದ್ಧವನ್ನ ನೀವು ಆರಂಭಿಸಿದ್ರಿ, ನಾವು ಕೊನೆ ಮಾಡ್ತೀವಿ, ಎಲ್ಲಿ ಯಾವಾಗ ಅನ್ನೋದನ್ನ ನಾವು ತೋರಿಸ್ತೀವಿ ಅನ್ನುವಂತಹ ಖಡಕ್ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ರು. ಇದರ ನಡುವೆ ರಷ್ಯಾದ ಪುಟಿನ್ನ ಆಪ್ತರೊಬ್ಬರು ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಅದು ತುಂಬಾ ಗಮನವಹಿಸುತ್ತೆ. ಏನಂತ ಹೇಳಿದ್ರೆ, ಅಮೆರಿಕಕ್ಕೆ ಇದು ಎಚ್ಚರಿಕೆಯ ಸಂದೇಶ ಆಗಿತ್ತು. ಹೇಗೆ ನೀವು israel ಪರವಾಗಿ ನಿಂತು ಇರಾನ್ ಮೇಲೆ ದಾಳಿ ಮಾಡ್ತಾ ಇದ್ದೀರೋ ಅದೇ ರೀತಿ ಇರಾನ್ಗೆ ಶಸ್ತ್ರಾಸ್ತ್ರಗಳನ್ನ ಕೊಡೋದಕ್ಕೆ ಅನೇಕ ರಾಷ್ಟ್ರಗಳು ತುದಿಗಾಲಲ್ಲಿ ನಿಂತಿದ್ದಾವೆ ಅನ್ನುವಂತಹ ಹೇಳಿಕೆಯನ್ನ ರಷ್ಯಾದ ಅಧ್ಯಕ್ಷ ಪುಟಿನ್ ಆಪ್ತರೊಬ್ಬರು ನೀಡಿದ್ದಾರೆ. ಹಾಗಾಗಿ ಇದು ಅಮೆರಿಕಕ್ಕೆ ಒಂದು ಎಚ್ಚರಿಕೆಯ ಸಂದೇಶ ಕೂಡ ಆಗಿದೆ. ಇನ್ನು ಇರಾನ್ ಮತ್ತು israel ನ ಸುದ್ದಿ ಸಂಸ್ಥೆಗಳ ವರದಿಯನ್ನ ನೋಡ್ತಾ ಹೋಗೋದಾದ್ರೆ, ಇರಾನ್ ಪ್ರಕಾರ ಇರಾನ್ಗೆ ಏನೂ ಆಗಿಲ್ಲ, ಯಾವ ನಷ್ಟವೂ ಆಗಿಲ್ಲ, ನಾವು ಆರಾಮಾಗಿದ್ದೀವಿ ಅಂತ ಹೇಳಿ ಹೇಳ್ಕೊಳ್ತಾ ಇದ್ದಾವೆ. ಇನ್ನು israel ಪ್ರಕಾರ ನಾವು ಇರಾನ್ ಅನ್ನ ಧ್ವಂಸ ಮಾಡಿದೀವಿ, ಅಲ್ಲಿನ ನಾಗರಿಕರಿಗೆ ತೊಂದರೆ ಆಗಿದೆ. ಹಾಗೇನೆ ಮೂರು ಜಾಗಗಳಲ್ಲಿ, ಇರಾನ್ನ ಮೂರು ಜಾಗ ಅಶ್ವಾನ್, ನೆತಾನ್ ಮತ್ತು ಫೋರ್ಡೋ ಜಾಗಕ್ಕೆ ನಾವು ಅಣುಸ್ಥಾವರಗಳನ್ನ ಕಂಪ್ಲೀಟ್ ಆಗಿ ಭಸ್ಮ ಸುಟ್ಟು ಹೋಗಿದೆ ನಮ್ಮ B-2 ಬಾಂಬರ್ಗಳ ಪ್ರಯೋಗದಿಂದ ಅಂತ ಹೇಳಿ ಹೇಳ್ಕೊಂಡಿದೆ. ಇದರಲ್ಲಿ ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದು ಇನ್ನೂ ಗೊತ್ತಿಲ್ಲ. ಆದ್ರೆ ಅಮೆರಿಕಾದ ಸುದ್ದಿ ಸಂಸ್ಥೆಗಳು ವರದಿ ಮಾಡಿರುವುದನ್ನ ನೀವು ಗಮನಿಸಲೇಬೇಕು. ಅಮೆರಿಕದ ನ್ಯೂಯಾರ್ಕ್ ಟೈಮ್ಸ್ ಏನ್ ಹೇಳಿದೆ ಅಂತ ಹೇಳಿ ನೋಡೋದಾದ್ರೆ, ಅಮೆರಿಕದ ಪೆಂಟಗನ್ ಅಂದ್ರೆ ಅಮೆರಿಕದ ಭದ್ರತಾ ಫೋರ್ಸ್ನ ಹಿರಿಯ ಅಧಿಕಾರಿಯೊಬ್ರು ಅಲ್ಲಿ ಎಷ್ಟು ನಾಶ ಆಗಿದೆ, ಏನಾಗಿದೆ ಅನ್ನೋದರ ಖಚಿತ ಮಾಹಿತಿ ನಮಗಿಲ್ಲ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಯಾವಾಗ ಈ ಬೊಂಬಾರ್ಡ್ಮೆಂಟ್ ಆಯ್ತು, B-2 ಬಾಂಬರ್ಗಳು, ಅಮೆರಿಕದ ಬಾಂಬರ್ಗಳು ಹೋಗಿ ಇರಾನ್ನಲ್ಲಿ ಬೊಂಬಾರ್ಡ್ಮೆಂಟ್ ಆಯ್ತು, ತಕ್ಷಣವೇ ಅಮೆರಿಕ ಸರ್ಕಾರದ ಟ್ವಿಟರ್ನಲ್ಲಿ ಒಂದು ಟ್ವೀಟ್ ಬರುತ್ತೆ, ಎಲ್ಲವೂ ಕೂಡ ನಾಶವಾಗ್ಬಿಟ್ಟಿದೆ ಅಂತ ಹೇಳಿ. ಆದ್ರೆ ಅಲ್ಲಿನ ಹಿರಿಯ ಅಧಿಕಾರಿಯೊಬ್ರು ಹೇಳ್ತಾರೆ ಎಷ್ಟು ನಾಶ ಆಗಿದೆ ಅನ್ನೋದರ ಮಾಹಿತಿ ಇಲ್ಲ ಅಂತ. ಇದರಿಂದಲೇ ಕೂಡ ಅನುಮಾನವನ್ನ ಹುಟ್ಟು ಹಾಕಿದೆ. ಜೊತೆಗೆ ಗಮನಾರ್ಹ ವಿಚಾರ ಏನಪ್ಪಾ ಅಂತಂದ್ರೆ, ಈ ಟ್ವೀಟ್ ಬಂದು 1 ಗಂಟೆ ಅವಧಿ ಬಳಿಕ ಮತ್ತೊಂದು ಟ್ವೀಟ್ ಅನ್ನ, ಅಂದ್ರೆ ಅದನ್ನೇ ರೀಚೇಂಜ್ ಮಾಡ್ತಾರೆ, ಸಂಪೂರ್ಣವಾಗಿ ಧ್ವಂಸ ಮಾಡಿಬಿಟ್ಟಿದೀವಿ ಅನ್ನೋದನ್ನ. ಸೊ ಹಾಗಾಗಿ ಸ್ವತಃ ಅಮೆರಿಕಕ್ಕೆ ಎಷ್ಟು ನಾಶ ಆಗಿದೆ ಅನ್ನೋದ್ರ ಖಚಿತ ಮಾಹಿತಿ ಇಲ್ಲ ಅಂತ ಹೇಳಿ ಹೇಳ್ಬೋದು. ಇರಾನನ್ನ ಸಂಪೂರ್ಣ ನಾಶಪಡಿಸಿದ್ವಿ ಅಂತ ಹೇಳಿ ಹೇಳ್ಕೊಂಡಿತ್ತು. ಆದ್ರೆ ಸ್ವತಃ ಅಲ್ಲಿನ ಹಿರಿಯ ಅಧಿಕಾರಿಯೊಬ್ಬರು ತಮ್ಮ ಹೆಸರನ್ನ ಸೂಚಿಸಬೇಡಿ ಅಂತ ಹೇಳಿ ನ್ಯೂಯಾರ್ಕ್ ಟೈಮ್ಸ್ಗೆ ನಮಗೆ ಎಷ್ಟು ಧ್ವಂಸ ಆಗಿದೆ ಅನ್ನೋದರ ಖಚಿತ ಮಾಹಿತಿ ಇಲ್ಲ ಅನ್ನುವಂಥ ಹೇಳಿಕೆಯನ್ನ ಕೂಡ ಕೊಟ್ಟಿರೋದು. ಇನ್ನೊಂದು ಗಮನಾರ್ಹ ವರದಿ, ಅಮೆರಿಕದ ವಾಲ್ ಸ್ಟ್ರೀಟ್ ಜರ್ನಲ್ ವರದಿಯನ್ನ ನೀವು ಗಮನಿಸಲೇಬೇಕು. ಅದು ಏನ್ ಹೇಳಿದೆ ಅಂತ ಹೇಳಿ ಆದ್ರೆ, 14 ದಿನಗಳ ಒಳಗಾಗಿ ನಿಮಗೆ ಉತ್ತರವನ್ನ ಕೊಡ್ತೀವಿ ಅಂತ ಹೇಳಿ ಟ್ರಂಪ್ ಇರಾನ್ಗೆ ಎಚ್ಚರಿಕೆಯ ಸಂದೇಶವನ್ನ ರವಾನಿಸಿದ್ರು. ಆಗ್ಲೇ ತನ್ನ ಬುದ್ಧಿಯನ್ನ ಉಪಯೋಗಿಸಿದಂತಹ ಇರಾನ್ ಅಲ್ಲಿದ್ದಂತಹ, ಅಂದ್ರೆ ಅಣುಸ್ಥಾವರಗಳು ಎಲ್ಲೆಲ್ಲಿದ್ವು ಅಲ್ಲಿದ್ದಂತಹ ಯುರೇನಿಯಂ ಆಗಿರಬಹುದು, ಯುರೇನಿಯಂ ಎನ್ರಿಚ್ಮೆಂಟ್ ಪ್ರೊಡಕ್ಷನ್ ಏನು ಲ್ಯಾಬ್ ಇದೆ ಆ ಲ್ಯಾಬ್ಗಳಾಗಿರ್ಬೋದು, ಎಲ್ಲವನ್ನ ಕೂಡ ಶಿಫ್ಟ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಅಮೆರಿಕದ ಬಾಂಬ್ಗಳು ಟುಸ್ ಆಗಿರುವಂತಹ ಸಾಧ್ಯತೆ, ಅಂದ್ರೆ ಯಾವುದೇ ಡ್ಯಾಮೇಜ್ ಅಲ್ಲಿ ಅಣುಸ್ಥಾವರಗಳು ಇದಾವೆ, ಆದ್ರೆ ಯಾವುದೇ ಡ್ಯಾಮೇಜ್ ಯುರೇನಿಯಂ ಲಾಸ್ ಅಥವಾ ಅದರ ಯಾವುದೇ ಲಾಸ್ ಇರಾನ್ಗೆ ಆಗಿಲ್ಲ ಅಂತ ಹೇಳಿ ಇದೀಗ ಅಮೆರಿಕದ ಬಾಲವನ್ನ ಹಿಡಿದಿರುವಂತಹ ಅಮೆರಿಕಾದೇ ಸುದ್ದಿ ಸಂಸ್ಥೆ ವಾಲ್ ಸ್ಟ್ರೀಟ್ ಜರ್ನಲ್ ವರದಿ ಮಾಡಿರೋದು. ಜೊತೆಗೆ ಅಲ್ಲಿ ಎಲ್ಲಾ ಯುರೇನಿಯಂ ಅನ್ನ ಶಿಫ್ಟ್ ಮಾಡಲಾಗಿದೆ, ಅದರ ಸ್ಟ್ರಕ್ಚರ್ ಅಂದ್ರೆ ಅಣುಸ್ಥಾವರ ಸ್ಟ್ರಕ್ಚರ್ ಮೇಲೆ ಮಾತ್ರ ಹಾನಿಯಾಗಿದೆ. ಹಾಗಾಗಿ ಎಷ್ಟು ಹಾನಿಯಾಗಿದೆ ಅನ್ನೋದರ ಖಚಿತ ಮಾಹಿತಿ ಇಲ್ಲ ಅಂತ ಹೇಳಿ ಅಮೆರಿಕಾದೇ ಸಂಸ್ಥೆ ವರದಿ ಮಾಡಿದೆ. ಇಂಟರ್ನ್ಯಾಷನಲ್ ಅಟಾಮಿಕ್ ಎನರ್ಜಿ ಏಜೆನ್ಸಿ ಇದು ಮತ್ತೊಂದು ಸಂಸ್ಥೆ, ಅಮೆರಿಕಾದ ತಾಳಕ್ಕೆ ತಕ್ಕಂತೆ ಕುಣಿಯುವಂತಹ ಸಂಸ್ಥೆ ಇದಾಗಿದ್ದು, ಇದು ಕೂಡ ಇಡೀ ಜಗತ್ತಿನ ಅಟಾಮಿಕ್ ಎನರ್ಜಿ ಪರಿಶೀಲಿಸಿ ಅದು ಎಷ್ಟಿದೆ, ಯಾವ ರೀತಿ ತಯಾರಾಗ್ತಾ ಇದೆ ಎಲ್ಲದರ ವರದಿಯನ್ನ ಈ ಸಂಸ್ಥೆ ಕೊಡುತ್ತೆ. ಈ ಸಂಸ್ಥೆ ಕೂಡ ಹೇಳಿದೆ ಎಷ್ಟು ಅಲ್ಲಿ ಹಾನಿಯಾಗಿದೆ ಅನ್ನೋದರ ಖಚಿತ ಮಾಹಿತಿ ನಮಗಿನ್ನೂ ಸಿಕ್ಕಿಲ್ಲ ಅನ್ನುವಂಥದ್ದು. ಇನ್ನೊಂದು ASP ಅಮೆರಿಕಾದ ಸುದ್ದಿ ಸಂಸ್ಥೆ, ಸೊ ಇದು ಕೂಡ ಹೇಳ್ಕೊಂಡಿದೆ ಅಲ್ಲಿ ವಿಕಿರಣ ಸೋರಿಕೆ ಆಗಿಲ್ಲ, ಹಾಗಾಗಿ ಎಷ್ಟು ತೊಂದರೆ ಆಗಿದೆ, ಎಷ್ಟು ಹಾನಿಯಾಗಿದೆ. ಅಣುಸ್ಥಾವರಗಳ ಮೇಲೆ ಏನಾದರೂ ದಾಳಿ ಆಗಿತ್ತು ಅಂತ ಹೇಳಿ ಆದರೆ ಅದು ಛಿದ್ರ ಛಿದ್ರ ಆಗಬೇಕು, ಜೊತೆಗೆ ಅನಿಲ ಸೋರಿಕೆ ಆಗಬೇಕು. ಆದರೆ ಅಲ್ಲಿ ಅನಿಲ ಬೊಂಬಾರ್ಡ್ಮೆಂಟ್ ನಂತರ ಯಾವುದೇ ಅನಿಲ ಸೋರಿಕೆ ಆಗಿರುವಂತಹ ಹಿನ್ನೆಲೆ ಕೂಡ ಇಲ್ಲ. ಸೊ ಹಾಗಾಗಿ ನಮಗೂ ಕೂಡ ಅದು ಎಷ್ಟು ಮಟ್ಟಿನಲ್ಲಿ ಹಾನಿ ಮಾಡಿದೆ, B-2 bunker busting ಬಾಂಬ್ಗಳು ಎಷ್ಟರ ಮಟ್ಟಿನಲ್ಲಿ ಹಾನಿಯನ್ನ ಮಾಡಿದೆ ಅನ್ನೋದರ ಮಾಹಿತಿ ಇಲ್ಲ ಅಂತ ಹೇಳಿ ಹೇಳ್ಕೊಂಡಿರೋದು. ಹಾಗಾಗಿ ಅಮೆರಿಕದ್ದೇ ಅನೇಕ ಸುದ್ದಿ ಸಂಸ್ಥೆಗಳು ಈ B-2 ಬಾಂಬರ್ಗಳಿಂದ ಏನು ದಾಳಿ ಮಾಡಿದ್ವು ಅವುಗಳಿಗೆ ಕೂಡ ಅಂದ್ರೆ ಅಲ್ಲಿ ಎಷ್ಟು ಹಾನಿಯಾಗಿದೆ ಇರಾನ್ನಲ್ಲಿ ಅನ್ನುವಂತಹ ಖಚಿತ ಮಾಹಿತಿ ಇಲ್ಲ. ಸೊ ಹಾಗಾಗಿ ನಿಜವಾಗಿಯೂ ಏನು ಕ್ಲೇಮ್ ಮಾಡ್ತಾ ಇದ್ದ ಸುದ್ದಿ ಸಂಸ್ಥೆಗಳು ಅಂದ್ರೆ ಅಲ್ಲಿ ಇಷ್ಟು ದಾಳಿಯಾಗಿದೆ, ಇಲ್ಲಿ ಸಂಪೂರ್ಣವಾಗಿ ಇರಾನ್ ಧ್ವಂಸವಾಗಿ ಹೋಗ್ಬಿಡ್ತು, ನಾಶವಾಗಿ ಹೋಗ್ಬಿಡ್ತು, ಇದೆಲ್ಲ ನಿಜವಾ ಅನ್ನುವ ಅನುಮಾನವನ್ನ ಹುಟ್ಟು ಹಾಕಿರೋದೇ ಇದೀಗ ಅಮೆರಿಕದ ಸುದ್ದಿ ಸಂಸ್ಥೆಗಳು. ಏನೋ ಇರಾನ್ನ ಪರಮಾಣು ಸ್ಥಾವರ ಕಂಪ್ಲೀಟ್ ಆಗಿ ನಾಶ ಆಗಿದೆಯಾ ಅನ್ನೋ ಡೌಟ್ ಇದೀಗ ಎಲ್ಲರಲ್ಲೂ ಮೂಡ್ತಾ ಇರುವಂಥದ್ದು. ಯಾಕಂತ ಹೇಳಿದ್ರೆ ಅಮೆರಿಕದ ತಾಳಕ್ಕೆ ಕುಣಿಯುವಂತಹ ಸುದ್ದಿ ಸಂಸ್ಥೆಗಳು ಇಂಟರ್ನ್ಯಾಷನಲ್ ಅಟೋಮಿಕ್ ಎನರ್ಜಿ ಸಂಸ್ಥೆಯೇ ಇದನ್ನ ವರದಿ ಮಾಡಿರೋದು. ಸೊ ಅಲ್ಲಿರುವಂತಹ ಅಮೆರಿಕದ ಕಂಟ್ರೋಲ್ನಲ್ಲಿರುವಂತಹ ಇಂಟರ್ನ್ಯಾಷನಲ್ ಅಟಾಮಿಕ್ ಎನರ್ಜಿ ಏಜೆನ್ಸಿ ಮತ್ತು ಅಮೆರಿಕದ ಮಾಧ್ಯಮಗಳೇ ಈ ರೀತಿಯಾಗಿ ಹೇಳ್ತಿರೋದು. ಇನ್ನು ಇರಾನ್ ಏನು ಸುಮ್ಮನೆ ಕೂತಿಲ್ಲ, ಇರಾನ್ ಕೂಡ israel ಮೇಲೆ ದಾಳಿ ಮಾಡಿ ಇದೀಗ ನಿರಂತರ 14 ದಿನಗಳಿಂದ ನಡೀತಾ ಇರುವಂತಹ ಯುದ್ಧದ ಭೀತಿಯಲ್ಲಿ ಜನರು ಬಂಕರ್ನಲ್ಲಿ ಕುಳಿತುಕೊಳ್ಳುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಯಾವ ರೀತಿ ಪರಿಸ್ಥಿತಿ ಅಂತ ಹೇಳಿದ್ರೆ ಅಲ್ಲಲ್ಲಿ ಬಂಕರ್ಗಳಿದ್ದಾವೆ, ಜನರು ಬಂಕರ್ಗಳಿಗೋಸ್ಕರ ಕಿತ್ತಾಡುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ನಮ್ಮ ಬಂಕರಿಗೆ ನೀವು ಬರಬೇಡಿ, ನೀವು ನಮ್ಮ ಬಂಕರಲ್ಲಿ ಇದ್ದೀರಿ, ಸೊ ನಿಮಗೆ ನಿಗದಿ ಮಾಡಿರುವಂತಹ ಜಾಗ ಇದು, ಈ ರೀತಿಯಾಗಿ ಜನ ಕಿತ್ತಾಡುವಂತಹ ಪರಿಸ್ಥಿತಿ ಇದೆ. ಜೊತೆಗೆ ಅಮೆರಿಕಾದಲ್ಲಿ ಅಮೆರಿಕಾದ ಸರ್ಕಾರದ ವಿರುದ್ಧವೇ ಅಮೆರಿಕಾದ ಜನರು ಅಂದ್ರೆ israel ಅಂದ್ರೆ ಇರಾನ್ನ ಜನ ಏನು ಅಮೆರಿಕಾದಲ್ಲಿದ್ದಾರೆ ಅವರು ಕೂಡ ರಸ್ತೆಗಿಳಿದು ಪ್ರತಿಭಟನೆಯನ್ನ ಮಾಡ್ತಾ ಇರೋದು, ಯುದ್ಧವನ್ನ ನಿಲ್ಲಿಸಿ, ಯಾಕೆ ನೀವು B-2 bomber bunker busting ಬಾಂಬರ್ಗಳನ್ನ ಇರಾನ್ ಮೇಲೆ ದಾಳಿ ಮಾಡಿದ್ರಿ ಅನ್ನುವಂಥ ಪ್ರಶ್ನೆಯನ್ನ ಸರ್ಕಾರದ ಮುಂದಿಟ್ಟಿದೆ. ಇತ್ತ ಕಡೆ ಇರಾನ್ನಲ್ಲೂ ಕೂಡ ಅಲ್ ಖಮೇನಿ ಅವರ ಹೆಸರನ್ನ ನೀವು ಕೇಳ್ತಾ ಇದ್ದೀರಿ, ಆದ್ರೆ ಅಲ್ಲಿನ ಪ್ರೆಸಿಡೆಂಟ್ ಮಸೂದ್ ಕೂಡ ರಸ್ತೆಗಿಳಿದು ಜನರೊಡನೆ ಪ್ರತಿಭಟನೆ, ಶಾಂತಿಯನ್ನ ಕಾಯ್ದುಕೊಳ್ಳಿ, ಇನ್ನು ಏನು ಯುದ್ಧ ಬೇಡ, ಇದು ಮುಂದುವರೆದ್ರೆ ಮಧ್ಯಪ್ರಾಚ್ಯ ರಾಷ್ಟ್ರಗಳು ಧ್ವಂಸವಾಗುವಂತಹ ಸಾಧ್ಯತೆಗಳೇ ಹೆಚ್ಚು, ಜೊತೆಗೆ ಮೂರನೇ ವಿಶ್ವಯುದ್ಧ ಕೂಡ ಆಗುವಂತಹ ಸಾಧ್ಯತೆ ಇದೆ ಅನ್ನುವಂತಹ ಒಂದು ಕನ್ಸರ್ನ್ ಇಂದ ಜನ ರಸ್ತೆಗಿಳಿದು ಪ್ರತಿಭಟನೆಯನ್ನ ಮಾಡ್ತಾ ಇರೋದು. ಹಾಗಾಗಿ ನಿಜವಾಗಿಯೂ ಎಷ್ಟು ಹಾನಿಯಾಗಿರಬಹುದು ಅನ್ನೋದರ ಮಾಹಿತಿಯನ್ನ ಕೊಡುವಂತಹ ಪ್ರಯತ್ನ ಈ ವಿಡಿಯೋದಾಗಿತ್ತು. ಮತ್ತೆ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital media.